ಈ ದಿನದ ವಿಡಿಯೋದಲ್ಲಿ ಒಂದು ಮಂತ್ರಶಕ್ತಿ ಜಾಗೃತವಾಗಿದ್ರೆ ಏನೇನೆಲ್ಲ ಆಗತ್ತೆ ಆ ಬಗ್ಗೆ ವಿಡಿಯೋದಲ್ಲಿ ತಿಳಿಯುವ. ಒಂದು ಮಂತ್ರಶಕ್ತಿ ಜಾಗೃತವಾಗಿದೆ. ಇಲ್ಲಿ ನಕಾರಾತ್ಮಕ ಮಂತ್ರಶಕ್ತಿ ಬಗ್ಗೆ ಬೇಡ, ಅದನ್ನ ಇನ್ನೊಂದು ದಿನ ಬೇರೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ವಿಡಿಯೋದಲ್ಲಿ ಯಾವಾಗ ಸಕಾರಾತ್ಮಕವಾದಂತಹ ಮಂತ್ರಶಕ್ತಿ ಜಾಗೃತವಾಗಿದ್ರೆ ಆ ಮನುಷ್ಯನಲ್ಲಿ ಯಾವ ಯಾವ ರೀತಿಯಾದಂಥ ಘಟನೆಗಳು ನಡೀತಾವೆ, ಏನೇನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಯಾವಾಗ ಒಬ್ಬ ಮನುಷ್ಯ ಸಾಧಕ, ಅವನು ಯಶಸ್ವಿಯೇ ಸರಿ, ಒಂದು ಮಂತ್ರ ಸಿದ್ಧಿ ಆಗ್ಬೇಕಂದ್ರೆ ಅದು ಸರಳ ಅಲ್ಲ. ದೇಹ ಶುದ್ಧ, ಬುದ್ಧಿ ಶುದ್ಧ, ಜೀವನ ಶುದ್ಧ, ನಡೆ ಶುದ್ಧ ಮತ್ತು ವಾತಾವರಣ ಶುದ್ಧ, ಮತ್ತೆ ಆ ಮನುಷ್ಯನ ಆತ್ಮದ ಸ್ಥಿತಿಗತಿಯು ಶುದ್ಧ. ಈ ತರದ ಮ್ಯಾಕ್ಸಿಮಮ್ ಸ್ಥಿತಿ ಸಕಾರಾತ್ಮಕವಾಗಿರುತ್ತೆ. ಯಾವಾಗ ಮ್ಯಾಕ್ಸಿಮಮ್ ಸ್ಥಿತಿ ಸಕಾರಾತ್ಮಕವಾಗಿರುತ್ತೆ ಅಂತಹ ಸಂದರ್ಭದಲ್ಲೇ ಒಂದು ಮಂತ್ರಶಕ್ತಿ ಅದು ಸಕಾರಾತ್ಮಕ. ಆ ಮಂತ್ರಶಕ್ತಿಯ ಅಧಿದೇವತೆ ಯಾರಿರ್ತಾರೆ? ದೇವತೆ ಅಥವಾ ಅಧಿದೇವತೆ ಯಾರಿರ್ತಾರೆ? ಅವರ ಒಂದು ಅಂಶ ಅಥವಾ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಆ ಮನುಷ್ಯನಿಗೆ ಲಭ್ಯವಾಗುತ್ತೆ. ನಾನು ಮೊದಲು ಹೇಳಿದಂತಹ ಎಲ್ಲ ಲಕ್ಷಣಗಳು ಕೂಡ ಉಂಟಾಗಿರುತ್ತೆ. ಆ ಮನುಷ್ಯ ಆ ಒಂದು ಸ್ಥಿತಿಗತಿಯನ್ನು ಪತ್ತೆ ಮಾಡಲಿ ಅಥವಾ ಪತ್ತೆ ಮಾಡದೇ ಇರಲಿ, ಆ ಮನುಷ್ಯನಿಗೆ ಆ ಅಂಶಗಳು ಗೊತ್ತಾಗ್ತಾವೋ ಅಥವಾ ಗೊತ್ತಾಗೋದಿಲ್ವೋ, ಈ ಒಂದು ವಿಷಯ ಯಾವುದೇ ರೀತಿಯಾಗಿ ಸಂಬಂಧ ಪಡೋದಿಲ್ಲ. ಬದಲಿಗೆ ಆ ಮನುಷ್ಯನಿಗೆ ಗೊತ್ತಾದ್ರೂ ಅಥವಾ ಗೊತ್ತೇ ಆಗದೇ ಇದ್ರೂ ಕೂಡ ಈ ಘಟನೆಯಂತೂ ಅವಶ್ಯವಾಗಿ ನಡೀತೆ. ಅದಕ್ಕೆ ಮುಂಚಿತವಾಗಿ ಹೇಳಿದಂತಹ ಲಕ್ಷಣಗಳು, ಸಕಾರಾತ್ಮಕ ಲಕ್ಷಣಗಳು ಆ ಮನುಷ್ಯನಲ್ಲಿ ಅವಶ್ಯವಾಗಿ ಜರುಗಿರ್ತಾವೆ. ಹೀಗಿದ್ದಾಗ ಇನ್ನೂ ಕೂಡ ಕರ್ಮ ಇರುತ್ತೆ. ಆ ಕರ್ಮ ಫಲವನ್ನ ಮಂತ್ರ ಸಿದ್ಧಿ ಆದ ಮಾತ್ರಕ್ಕೆ, ಮಂತ್ರಶಕ್ತಿ ಲಭ್ಯವಾದ ಮಾತ್ರಕ್ಕೆ, ಆ ಮಂತ್ರಶಕ್ತಿಯ ದೇವತೆಯ ಕೃಪೆ ಲಭ್ಯವಾದ ಮಾತ್ರಕ್ಕೆ ಮುಂದೆ ಮುಂದೆ ಬರ್ತಕ್ಕಂತಹ ಕರ್ಮ ಫಲಗಳೇನು ಕಡಿತವಾಗೋದಿಲ್ಲ, ಅಂದ್ರೆ ಮುಕ್ತಾಯ ಆಗೋದಿಲ್ಲ. ಆಯಾ ಸಮಯಕ್ಕೆ, ಆಯಾ ವಯಸ್ಸಿಗೆ ಯಾವೊಬ್ಬ ಮನುಷ್ಯ ಏನನ್ನ ಘಟನೆಯನ್ನ, ಏನನ್ನ ಜೀವನದ ಕರ್ಮಗಳನ್ನ, ಕರ್ಮ ಫಲವನ್ನ, ಅದು ಸುಕರ್ಮ ಕುಕರ್ಮ ಯಾವುದೇ ಆಗಿರ್ಬೋದು, ತಂದಿರ್ತಾರೆ. ಅಂತ ಸಂದರ್ಭದಲ್ಲಿ ನಡೆಯುತ್ತೆ. ಆ ರೀತಿಯಾದಂಥ ಕರ್ಮ ಫಲ ಅವಶ್ಯವಾಗಿ ನಡೀತಕ್ಕಂಥದ್ದಾಗುತ್ತೆ. ಇಂತಹ ಸಂದರ್ಭದಲ್ಲೂ ಅಂದ್ರು ಮುಂದಿನ ದಿನದ ಹಂತದಲ್ಲಿ ನಡೀತಕ್ಕಂಥ ಕರ್ಮ ಫಲಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಮಂತ್ರಶಕ್ತಿ ಜಾಗೃತವಾಗಿದ್ರೆ ಮನುಷ್ಯನಿಗೆ ಏನೇನಾಗತ್ತೆ?
ಮಂತ್ರಶಕ್ತಿ ಜಾಗೃತವಾಗಿದ್ರೆ ಶುದ್ಧ ಇರಬೇಕು ದೇಹ, ಜೀವನ ಇದ್ರೆ, ಈ ರೀತಿ ಇದ್ರೆ ನಕಾರಾತ್ಮಕ ಆತ್ಮಗಳ ಹಾವಳಿ ಆಗೋದಿಲ್ಲ, ಸಕಾರಾತ್ಮಕತೆ ಹೆಚ್ಚಾಗುತ್ತೆ, ಆ ಕರ್ಮಗಳೆಲ್ಲ ಶುದ್ಧವಾಗ್ತಾ ಹೋಗ್ತಾವೆ, ಬಾಧೆಗಳಾಗೋದಿಲ್ಲ. ಈ ತರ ನೀವು ಬೇರೆ ವಿಡಿಯೋದಲ್ಲಿ ಹೇಳಿದ್ದೀರ, ಇಲ್ಲೊಂದು ಹೇಳ್ತಾ ಇದ್ದೀರಲ್ಲ ಅನ್ಕೋತೀರ. ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಬಿಡ್ತಾರೆ. ಏನು, ಯಾವಾಗ ಮುಂಬರ್ತಕ್ಕಂಥ ಕರ್ಮ ಫಲವನ್ನ ನಡೆಸಲು ಅದು ಹಾನಿಕಾರಕ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಕೊಡ್ತಕ್ಕಂಥ ಮೊದಲೇ ದೇಹದಲ್ಲಿ ಅಥವಾ ನಿಮ್ಮ ಜೀವನದಲ್ಲಿ ಅಥವಾ ಸುತ್ತಮುತ್ತಲಲ್ಲಿ, ಮನುಷ್ಯನ ರೂಪದಲ್ಲೂ ಪ್ರಾಣಿಯ ರೂಪದಲ್ಲೂ ಪ್ರಕೃತಿ ರೂಪದಲ್ಲಿ ಹುಳದ ರೂಪದಲ್ಲಿ. ಹುಳ ಅಂದ್ರೆ ಕೆಲವರಿಗೆ ಹಾವು ಕಚ್ಚಿ ಸಾಯ್ತಾರೆ, ಕೆಲವರಿಗೆ ಚೇಳು ಕಚ್ಚಿ ಸಾಯ್ತಾರೆ, ಕೆಲವರಿಗೆ ಪ್ರಾಣಿಗಳೇ ಕಚ್ಚಿ ಸಾಯ್ತಾರೆ. ಇಂಥ ಯಾವುದಾದ್ರೂ ಒಂದು ವಿಭಾಗದಲ್ಲಿ ಅವಶ್ಯವಾಗಿರ್ತಾವೆ ಹಾನಿಕಾರಕ ಇದ್ರೆ. ಹಾಗಾದ್ರೆ ಶುದ್ಧ ಆಗೋದು ಹೇಗೆ? ಇಲ್ಲಿ ದೈವಿಕ ಶಕ್ತಿ ಯಾವ ಒಂದು ಮಂತ್ರವನ್ನ ನೀವು ಹೇಳಿರ್ತೀರ ಅಂತ ಸಂದರ್ಭದಲ್ಲಿ ಆ ಚಕ್ರದಲ್ಲಿ ವಾಸವಾಗಲು ಯಾವ ಮಂತ್ರವನ್ನ ಹೇಳಿರ್ತೀರಾ, ಅದು ಯಾವ ದೈವಶಕ್ತಿ, ಆ ದೈವಶಕ್ತಿಯ ಕಾರ್ಯವೈಖರಿ ಏನು, ಶಕ್ತಿ ಏನು, ಆ ಒಂದು ಉತ್ಪನ್ನಕ್ಕೆ ಅಂದ್ರೆ ದೈವ ಬೇರೆ ಬೇರೆ ರೂಪಗಳಲ್ಲಿ ಉತ್ಪನ್ನವಾಗಿದ್ದಾರೆ, ಅವರ ಗುಣಲಕ್ಷಣಗಳೇನು, ಅವರು ಯಾವ ರೀತಿಯಾದಂಥ ಕಾರ್ಯವನ್ನ ಮಾಡ್ತಾರೆ, ಈ ಒಂದು ಮಂತ್ರದ ಫಲ ಯಾವ ರೀತಿಯಾಗಿ ಇರುತ್ತೆ, ಇದರ ಮೇಲೆ ನೀವು ಯಾವ ಮಂತ್ರ ಹೇಳ್ತೀರಾ ಆ ಒಂದು ಮಂತ್ರದ ಆಧಾರದ ಮೇಲೆ ಮೂಲಾಧಾರ ಚಕ್ರನೋ, ಸ್ವಾಧಿಷ್ಠಾನ ಚಕ್ರನೋ, ಮಣಿಪುರ ಚಕ್ರನೋ, ಅನಾಹತ ಚಕ್ರನೋ, ವಿಶುದ್ಧಿ ಆಗಿರ್ಬೋದು, ಆಜ್ಞಾ ಚಕ್ರ ಆಗಿರ್ಬೋದು. ಮ್ಯಾಕ್ಸಿಮಮ್ ಆಜ್ಞಾ ಚಕ್ರದಲ್ಲಿ ದೈವಶಕ್ತಿಗಳು ಕೂರ್ತಕ್ಕಂಥದ್ದು ಶ್ರೇಷ್ಠ ಶುದ್ಧ ಸಕಾರಾತ್ಮಕವಾದಾಗ ಅಲ್ಲಿವರೆಗಾಗೋದಿಲ್ಲ. ಅದರ ನಂತರದ ಹಂತಗಳೇನಿದ್ದಾವೆ, ಬೇರೆ ಈ ಒಂದು ಚಕ್ರಗಳೇನಿದ್ದಾವೆ, ನಿಮ್ಮ ಮಂತ್ರಶಕ್ತಿ ಯಾವಾಗ ಸಿದ್ಧಿಯಾಯಿತು, ಆ ಮಂತ್ರ ಬಲ ಪೂರ್ಣವಾಯಿತು, ಅನುಗ್ರಹ ಲಭ್ಯವಾಯಿತು ಅಂತ ಸಂದರ್ಭದಲ್ಲಿ ನಿಮ್ಮ ಯಾವ ಚಕ್ರಕ್ಕೆ ಸಂಬಂಧಪಟ್ಟಂತ ದೈವವನ್ನ ನೀವು ಪೂಜಿಸಿದ್ರಿ, ಪ್ರಾರ್ಥಿಸಿದ್ರಿ, ಮಂತ್ರವನ್ನ ಹೇಳಿದ್ರಿ, ಆ ಸಂದರ್ಭದಲ್ಲಿ ಆ ಚಕ್ರದ ಜಾಗ ಎಂತಕ್ಕಂಥದ್ದು ಶುದ್ಧವಾಗುತ್ತೆ. ಯಾವ ಚಕ್ರ? ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಈ ಯಾವುದಾದ್ರೂ ಚಕ್ರದಲ್ಲಿ ಒಂದು ಸ್ಥಾನ ಶುದ್ಧವಾಗುತ್ತೆ. ಮೊದಲೇ ಸೂಕ್ಷ್ಮ ಶರೀರದಲ್ಲಿ ಸೂಕ್ಷ್ಮ ಚಕ್ರಗಳಲ್ಲಿ ದೈವಶಕ್ತಿ ಇರ್ತಾರೆ. ಅದರಲ್ಲಿ ನೀವು ಜಾಗೃತಿ ಮಾಡ್ತೀರ. ಏಕೆಂದ್ರೆ ದೇಹದಲ್ಲಿ ಯಾವುದು ಇಲ್ಲ ಅಂತ ಅಲ್ಲ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಯಾವ ರೀತಿಯಾಗಿ ಬ್ರಹ್ಮಾಂಡ ಇದೆಯೋ ಅದೇ ರೀತಿಯಾಗಿ ಪಿಂಡವಿದೆ. ನಾನು ಎಷ್ಟು ಧ್ಯಾನ ವಿಭಾಗದಲ್ಲಿ ಹೇಳಿದ್ದೇನೆ, ನಾವು ಶ್ರೀಮನ್ನಾರಾಯಣನ ಹೊಟ್ಟೆಯಲ್ಲಿದ್ದೇವೆ ಅಂದ್ರೆ ಮನುಷ್ಯ ರೂಪದಲ್ಲಿ ಇದೇ, ಆಕೃತಿ ರೂಪದಲ್ಲಿ ಇದೆ, ಸಂಚಾರವನ್ನು ಕೂಡ ಮಾಡ್ತಾ ಇರುತ್ತೆ. ಅದು ನಮ್ಗೆ ಗೊತ್ತಾಗೋದಿಲ್ಲ. ಈಗ ನಾನು ಸಂಚಾರ ಮಾಡ್ತೀನಿ, ನನ್ನೊಳಗಡೆ ಯಾವುದೋ ಒಂದು ದೀಪ ಇದೆ ಅನ್ಕೊಳ್ಳಿ, ಬೆಳಕಿದೆ ಅನ್ಕೊಳ್ಳಿ. ಈಗ ನಾನ್ ಸಂಚಾರ ಮಾಡೋದು ಗೊತ್ತಾಗಲ್ಲ, ಅದು ಜಾಗೃತಿ ಇದ್ರೆ ನಾನು ಸಂಚಾರ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ.
ಅದು ಒಂದು ಜೀವದ ರೀತಿಯಾಗಿದ್ದು ಜಾಗೃತಿ ಇದ್ರೆ ಆಗ ಮಾತ್ರ ನಾನು ಸಂಚಾರ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ, ಇಲ್ದಿದ್ರೆ ಅದು ಗೊತ್ತಾಗೋದಿಲ್ಲ. ಹಾಗೆ ನಾವು ಭಗವಂತನ ಹೊಟ್ಟೆಯಲ್ಲಿ ಇದ್ದೀವಿ, ಅದಕ್ಕೆ ಸೂರ್ಯ ಹೊಟ್ಟೆಯಲ್ಲಿರೋ ಕಾರಣ ಕತ್ತಲೆ, ಪ್ರಕಾಶಮಾನ ಲೋಕ ಬೇರೆ. ಅಲ್ಲಿಗೆ ಹೋಗ್ಬೇಕಂದ್ರೆ ಆತ್ಮ ಹಗುರ ಆಗ್ಬೇಕು, ಇಲ್ಲಿದೆಲ್ಲ ಕರ್ಮಫಲ ಲೆಕ್ಕಾಚಾರ ಮುಗಿಸ್ಬೇಕು. ಈಗ ವಿಷಯಕ್ಕೆ ಬರೋದಾದ್ರೆ, ಯಾವಾಗ ಚಕ್ರಗಳಲ್ಲಿ ದೈವಶಕ್ತಿ ನೆಲೆಸಿರ್ತಾವೆ, ಆ ದೈವಶಕ್ತಿ ನೆಲೆಸಿರುವ ಕಾರಣದಿಂದ ಜಾಗೃತಿ ಆಗ್ತೇವೆ. ನಾನು ಮೊದಲೇ ಹೇಳಿದೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಅಂದ್ರೆ ಶ್ರೀಮನ್ನಾರಾಯಣ ಹೊಟ್ಟೆಯಲ್ಲಿ ನಾವಿದ್ದೇವೆ ಅಂದ್ರೆ ನಮ್ಮಲ್ಲೂ ಕೂಡ ಆ ಒಂದು ಅಹಂ ಬ್ರಹ್ಮಾಸ್ಮಿ ಬ್ರಹ್ಮತತ್ವ ಇದ್ದೇ ಇದೆ. ಹಾಗಾಗಿ ಕಲುಷಿತ ಕರ್ಮಗಳಿಗೆ ಲೆಕ್ಕಾಚಾರಕ್ಕೆ ನಡೆಯುತ್ತೆ. ಹಾಗಂತ ಏನ್ ಯಾರು ಬೇರೆ ರೀತಿಯಾಗಿ ಹಾನಿಕಾರಕವಾಗಿಯೇ ಇದ್ದಾರೆ ಅಂತಾರೆ, ಹಾನಿಕಾರಕವಾಗಿ ಇರ್ತಾರೆ, ಇಲ್ಲ ಅಂತ ಅಲ್ಲ, ಅವ್ರ ಕರ್ಮಫಲಾನುಸಾರ ನಷ್ಟ ಕೂಡ ಆಗ್ತಾರೆ, ಅದೇ ಎರಡನೇ ಮಾತು. ಆದ್ರೆ ಯಾವೊಬ್ಬ ಸಾಧಕ ಇರ್ತಾನೆ, ಅವನಲ್ಲಿ ಆತ್ಮಶಕ್ತಿ ಬಲ ಇರುತ್ತೆ. ಎಷ್ಟು 16 ಕಲೆಗಳಲ್ಲಿ ಯಾವ್ದಾದ್ರು ಒಂದೆರಡು ಕಲೆಗಳಾದ್ರೂ ಕೂಡ ಇರುತ್ತೆ ಮನುಷ್ಯನ ಸ್ಥಿತಿಯನ್ನು ಉಳಿಲಿಕ್ಕೆ. ಹೀಗಿದ್ದಾಗ ಯಾವಾಗ ಆ ಒಂದು ಆತ್ಮದ ಸ್ಥಾನ ಜಾಗೃತಿ ಆಗುತ್ತೆ, ನೀವು ಯಾವೊಂದು ಮಂತ್ರವನ್ನು ಹೇಳಿದ್ರೆ ಆ ಸ್ಥಾನದಲ್ಲಿ ದೈವಶಕ್ತಿ ಜಾಗೃತಿ ಆಗುತ್ತೆ. ಹಾಗಿದ್ದಾಗ ದೇಹದಲ್ಲಿ ಯಾವ ರೀತಿಯಾಗಿ ಆಗುತ್ತೆ? ಇದನ್ನ ಯಾಕೆ ಕ್ಲಾರಿಫಿಕೇಶನ್ ನೀವು ಕೊಟ್ಟೆ ಅಂದ್ರೆ, ಕರ್ಮಫಲಗಳಿರ್ತಾವೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ರೀತಿಯಾಗಿ ನಡೀತಾವೆ, ಅದನ್ನ ನಡ್ಸೋದಕ್ಕೆ ಆತ್ಮಗಳು ಇರ್ತಾವೆ ಅಂತ ನಾನು ಸಾಕಷ್ಟು ಕಡೆ ಹೇಳ್ತೀನಿ, ವಿಡಿಯೋದಲ್ಲಿ ಹೇಳಿದೆ. ಅದಕ್ಕೆ ಕರ್ಮಫಲ ನಡೆಯೋದು. ಆ ಕರ್ಮಫಲ ನಡಿಬೇಕಂದ್ರೆ ಯಾರು ನಿಮ್ಮನ್ನು ನೋಡ್ತಾ ಕೂತಿರ್ತಾರೆ, ಏನ್ ನಡೀತಿ, ಯಾವಾಗ ನಡೀತಿ, ಚೆನ್ನಾಗಿರ್ತದೆ ಚೆನ್ನಾಗಿಲ್ವ, ಯಾರು ನೋಡೋಕ್ ಸಮಯ ಇದೆ, ಯಾರು ಯಾರಿಗೋಸ್ಕರ ಕಾಯ್ತಾರೆ, ಯಾರು ಯಾರಿಗೋಸ್ಕರ ಕಾರ್ಯ ಮಾಡ್ತಾರೆ, ಯಾರು ಮಾಡೋದಿಲ್ಲ. ಈಗ ಯಾರಿಗ್ ಲೆಕ್ಕಾಚಾರ ಇರ್ತಿತ್ತು ಅವರೇ ಕಾಯೋದು, ಯಾರಿಗ್ ಲೆಕ್ಕಾಚಾರ ಇರೋದಿಲ್ಲ ಅವರು ಯಾರು ನೋಡೋದಿಲ್ಲ. ಈ ಪ್ರಪಂಚಾದ್ಯಂತ ಕೋಟಿ ಕೋಟಿ ಜನ ಇದ್ದೀವಿ, ಯಾರು ಯಾರಿಗಾದ್ರೂ ಪರಿಚಯ ಇದ್ದಾರೆ, ಏನ್ ಕರ್ಮಫಲ ಐತೆ ಆ ಒಂದು ಕರ್ಮಫಲಕ್ಕೆ ಸಂಬಂಧಪಟ್ಟಂತೆ ಲೆಕ್ಕಾಚಾರಗಳಾಗ್ತಾ. ಹೀಗಿದ್ದಾಗ ಯಾವ ಚಕ್ರದ ಜಾಗೃತಿ ಅಲ್ಲಿ ದೈವಶಕ್ತಿ ಆಗುತ್ತೆ ಅಂತ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ನೀವು ಗಮನಿಸೋದಾದ್ರೆ, ಯಾರಾದ್ರೂ ಮಂತ್ರ ಸಿದ್ಧಿ ಶಕ್ತಿಯನ್ನ ಪಡೆದಿರ್ತಕ್ಕಂಥವ್ರು ಕಲಾಕ್ಷೇತ್ರ ಆಗಿರ್ಬೋದು, ಅಂದ್ರೆ ಕಲೆಗಳಿಗೆ ಸಂಬಂಧಪಟ್ಟಂತ ಕ್ಷೇತ್ರ, ಹಾಗೆಯೇ ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ಹಾಗೆ ಸಾಮಾಜಿಕ ಧಾರ್ಮಿಕ ರಾಜಕೀಯ ವಿಭಾಗ ಕೂಡ ಆಗಿರ್ಬೋದು. ಒಂದು ಕಡೆ ಯಶಸ್ಸಾದ್ರೆ ನಾಲ್ಕು ಕಡೆ ಅವರಿಗೆ ಬಾಧೆ ಇರ್ತಾವೆ. ಚಿತ್ರರಂಗದಲ್ಲಿ ಎಷ್ಟಿರ್ತದೆ, ಒಂದು ಕಡೆ ಯಶಸ್ಸಿದ್ರೆ ಹಲವು ಕಡೆ ಬಾಧೆ ಇರ್ತದೆ. ಬಿಸ್ನೆಸ್ ಹಾಳಾಗತ್ತೆ, ಮರ್ಯಾದೆ ಹಾಳಾಗತ್ತೆ, ಜೀವನ ಸಮಸ್ಯೆಗಳು, ಸಂಸಾರ ಹಾಳಾಗ್ತಾವೆ, ಮಕ್ಕಳು ಹಾಳಾಗ್ತಾವೆ, ಅವ್ರಿಗೆ ಯಶಸ್ಸು ಸಿಗ್ತಾ ಇರತ್ತೆ. ಕ್ರೀಡಾರಂಗ, ರಾಜಕೀಯ ರಂಗ ಯಾವುದೇ ಆಗಿರ್ಬೋದು, ಇದ್ರಲ್ಲಿ ಏನು ಪುಣ್ಯ ಮತ್ತು ಯೋಗಗಳಿದ್ದಾವೆ ಅಂತಲ್ಲ, ಆ ಯೋಗಗಳು ಬೇರೆ, ಯೋಗಗಳು ಕಾರ್ಯವನ್ನು ಹಾಗೆ ಮಾಡ್ತಾವೆ, ಅದು ಸ್ವಲ್ಪ ಭಿನ್ನತೆ. ಆದ್ರೆ ಇದರಲ್ಲಿ ಯಾವಾಗ ಮಂತ್ರಶಕ್ತಿಯಾಗಿ ದೇಹದಲ್ಲಿ ಯಾವ ರೀತಿಯಾಗಿ ಕಾರ್ಯಾವಳಿಗಳು ನಡೀತಾವೆ, ಆ ದೈವಿ ಶಕ್ತಿಯಲ್ಲಿ ಇರ್ಲಿಕ್ಕೆ ಆಗುತ್ತೆ, ಸಾಧ್ಯ ಇದೆ. ಮತ್ತು ಅದರ ಅಂಶ ಇರುತ್ತೆ, ಅದು ಪೂರ್ಣ ರೂಪದಲ್ಲಿ ಈ ದೇಹದಲ್ಲಿ ಅಡಕವಾಗ್ಲಿಕ್ಕೆ ಆಗೋದಿಲ್ಲ.
ಆ ದೇಹದಲ್ಲಿ ಸೇರೋದೇ ಇಲ್ಲ. ಯಾಕೆಂದ್ರೆ ಮನುಷ್ಯ ಅವನ ವಿಷಯಗಳು, ವಿಚಾರಗಳು, ಕಾರ್ಯಗಳು, ಕರ್ಮಗಳು, ಇಚ್ಛೆಗಳು ಇಂಥ ಇತ್ಯಾದಿ ವಿಷಯಗಳೊಂದಿಗೆ ಬದುಕ್ತಾನೆ. ಅಲ್ಲಿ ದೈವಶಕ್ತಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಅಲ್ಪ ಪ್ರಮಾಣದಲ್ಲಿ ಆಶೀರ್ವಾದ ಇರುತ್ತೆ, ಅದು ಕಾರ್ಯವನ್ನು ಮಾಡುತ್ತೆ. ಹೀಗಿದ್ದಾಗ ದೇಹದಲ್ಲಿ ಯಾವ ರೀತಿಯಾದಂಥ ಲಕ್ಷಣಗಳಾಗ್ತವೆ, ಆ ದೈವಶಕ್ತಿಯ ಕಾರ್ಯಾವಳಿಗಳು ಪ್ರಕಟವಾಗ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಿಗೆ ಹೇರಳವಾದಂತಹ ಹಾಕ್ಲಿಕ್ಕೆ ಬರ್ತಕ್ಕಂಥದ್ದಾಗಿರ್ಬೋದು, ಹೇರಳವಾಗಿರ್ತಕ್ಕಂತಹ ಹೆಚ್ಚಿನ ಮಟ್ಟದಲ್ಲಿ ನೋವು ಬಾಧೆಗಳಾಗ್ತಕ್ಕಂಥದ್ದಾಗಿರ್ಬೋದು, ಅದು ಉಗ್ರ ಸ್ವರೂಪದಲ್ಲಾಗಿದ್ದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಒಂದು ರೀತಿಯಾಗಿ ಕೋಪತಾಪಗಳು ಬರ್ತಕ್ಕಂಥದ್ದಿರ್ಬೋದು, ಶಾಂತ ಸ್ವರೂಪವಾಗಿದ್ದ ತಣ್ಣಗೆ ಶಾಂತವಾಗ್ತಕ್ಕಂಥದ್ದಿರ್ಬೋದು. ಹಾಗೆ ಕಣ್ಣಿನ ದೃಷ್ಟಿಯ ಮೇಲಿನ ಹಿಡಿತ ತಪ್ಪುತ್ತೆ, ಉಸಿರಾಟದ ಮೇಲಿನ ಹಿಡಿತ ತಪ್ಪುತ್ತೆ, ನಾಲ್ಗೆ ಮೇಲಿನ ಮಾತಿನ ಹಿಡಿತ ತಪ್ಪುತ್ತೆ. ವಿಶೇಷವಾಗಿ ವಿಚಾರಧಾರೆಗಳೇನಿದೆ ಮೆದುಳಿನಲ್ಲಿ ಅದು ಪೂರ್ಣ 100ರಲ್ಲಿ 99% ಬದಲಾಗುತ್ತೆ. ಏಕೆಂದ್ರೆ ಮನುಷ್ಯನ ಇಚ್ಛೆಯಂತಾಗೇನು ನಡೆಯೋದೇ ಇಲ್ಲ. ಶರೀರ ವಿಪರೀತ ಬಾಧೆಯಿಂದ ಕೂಡಿರುತ್ತೆ, ಅದನ್ನು ಸಹಿಸ್ಲಿಕ್ಕಾಗೋದಿಲ್ಲ ಜಾಗೃತಿ ಸಂದರ್ಭದಲ್ಲಿ. ಉಸಿರಾಡ್ಲಿಕ್ಕೂ ಕಷ್ಟ, ಕಣ್ಣು ನೋಡ್ಲಿಕ್ಕೂ ಕಷ್ಟ. ಅದಕ್ಕೆ ನಿಯಂತ್ರಣ ಇರುತ್ತೆ. ಯಾರಿಗಾರು ಆ ದೈವಶಕ್ತಿ ಆಗಮನ ಆದ್ರೆ ಪಾಪ ಅವ್ರನ್ನ ಹಿಡ್ಕೊಳ್ಳೋಕೆ ಒಂದ್ ನಾಲ್ಕು ಜನ ಬೇಕು. ಅವ್ರು ಕೇಳಿ ಕೇಳಿದನ್ನ ಏನಾದ್ರೂ ಕೊಡ್ತಾನೆ ಇರ್ತಾರೆ, ನಿಂಬೆಹಣ್ಣು ಇತ್ಯಾದಿ, ಕತ್ತಿ ಇತ್ಯಾದಿ ಏನೇನಾದ್ರು ಕೊಡ್ತಾ ಇರ್ತಾರೆ. ಆ ಗಮನಿಸಿ, ಅವ್ರಿಗೆ ನಿಯಂತ್ರಣ ಇರೋದಿಲ್ಲ, ಅವ್ರನ್ನ ಕೈ ಬಿಟ್ರೆ ಬಿದ್ದೋಗ್ತಾರೆ. ಇಲ್ಲ ದೈವಶಕ್ತಿ ಯಾವ ರೀತಿ ಬೇಕು ಆ ರೀತಿ ಆಡ್ಬಿಡ್ತಾರೆ. ಅಂದ್ರೆ ಅವ್ರ ಕಾರ್ಯವೈಖರಿ ಏನಿರುತ್ತೆ ಅದಕ್ಕೆ ನಿಯಂತ್ರಿಸ್ತಕ್ಕಂಥದ್ದು ಬೇಕು. ಇಲ್ಲಿ ದೇಹದಲ್ಲಿ ಪರಿವರ್ತನೆ ಮಾತ್ರ ಅಲ್ಲದೆ ಮಾತಿನಲ್ಲಿ ಪರಿವರ್ತನೆ, ಉಸಿರಾಟದಲ್ಲಿ ಪರಿವರ್ತನೆ, ನೋಟದಲ್ಲಿ ವಿಶೇಷವಾಗಿ ಪರಿವರ್ತನೆ. ಕೆಲವರು ಕಣ್ಣೇ ಬಿಡೋದಿಲ್ಲ. ನಂತರದಲ್ಲಿ ವಿಚಾರಧಾರೆಗಳಲ್ಲಿ ವಿಶೇಷವಾದಂಥ ಪರಿವರ್ತನೆ, ಮಾತು, ಮಾರ್ಗ, ನಡೆ, ನುಡಿ. ಈಗಿದ್ದವ್ರು ಇನ್ನೊಂದು ಸ್ವಲ್ಪ ಹೊತ್ತಿಗಿರೋದಿಲ್ಲ, ಆ ರೀತಿ ಬದಲಾವಣೆ ಕೂಡ ಆಗುತ್ತೆ. ಇದು ಆತ್ಮದ ಹಾವಳಿ ಇದ್ರೂ ಕೂಡ ಅದು ನಕಾರಾತ್ಮಕವಾಗುತ್ತೆ. ದೈವಶಕ್ತಿ ಇದ್ದಂಥ ಪಕ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಕಾರಾತ್ಮಕ ಇರೋದಿಲ್ಲ, ಓನ್ಲಿ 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 ಸಕಾರಾತ್ಮಕ ಮಾತ್ರ. ಆ ರೀತಿ ಇದ್ದಾಗ ಮನುಷ್ಯನ ಜೀವನ ಕಾರ್ಯಗಳೇನಿರುತ್ತೆ ಆ ಸಂದರ್ಭದಲ್ಲಿ ಜೀವನ ಕಾರ್ಯ ಮಾಮೂಲಿ ಮನುಷ್ಯನಂತೆ ನಡೆಯೋದಿಲ್ಲ. ಬುದ್ಧಿ ವಿಚಾರಧಾರೆಗಳು ಆ ರೀತಿ ಆದಾಗ ಸೆಲ್ಗಳು ಕೂಡ ಆ ಒಂದು ಪ್ರಭಾವ ತಗೊಂಡು, ಈಗ ನಿಮ್ಗೆ ಚಳಿ ಆಗ್ತಾ ಇದೆ, ನೀವು ಬೆಂಕಿಯನ್ನ ಈಗ ಬಿಸಿ ಕೈ ಬಿಸಿ ಮಾಡ್ಕೊಂಡ್ರಿ, ಅಂದ್ರೆ ಆಗೊಂದು ಕ್ರಿಯೆ ನಡೆಯಿತು, ಈ ಚರ್ಮದಲ್ಲಿ ಕಾರ್ಯಗಳು ಜರುಗಿದ್ವು ಅಂತ ಅರ್ಥ. ಆಗ ಮೊದಲಿದ್ದಂತ ಚಳಿಯೇ ಕೈಯಲ್ಲಿ ಇರ್ಬೇಕು ಅಥವಾ ಮುಂದುವರಿಬೇಕು ಅಂತಿಲ್ಲ, ಆ ರೀತಿ ಆಗೋದಿಲ್ಲ. ಹಾಗೆಯೇ ಈ ಒಂದು ದೇಹದಲ್ಲಿ ಪರಿವರ್ತನೆ ಹೇಗಾಗುತ್ತೋ ಹಾಗೆ ಸೆಲ್ಗಳಲ್ಲೂ ಕೂಡ ಆ ದೈವಶಕ್ತಿ ಸಂಚಾರದಿಂದ ಸೆಲ್ಗಳಲ್ಲೂ ಕೂಡ ಪರಿವರ್ತನೆ ಆಗುತ್ತೆ. ಮನುಷ್ಯ ಸಾಮಾನ್ಯಕ್ಕಿಂತ ಅಸಾಮಾನ್ಯ ಸ್ಥಿತಿ ಮತ್ತು ಸಾಮಾನ್ಯಕ್ಕಿಂತ ವಿಶೇಷ ಸ್ಥಿತಿ, ಈ ರೀತಿ ಜೀವನ ಸ್ಥಾನ ಪಲ್ಲಟ ಆಗುತ್ತೆ ಮನುಷ್ಯಂದು. ಶಕ್ತಿ ಪಲ್ಲಟ, ಸ್ಥಾನ ಪಲ್ಲಟ, ಇದು ಎರಡೂ ಕೂಡ ಆಗುತ್ತೆ.
ಈ ರೀತಿ ಕಾರ್ಯಾವಳಿಗಳಾದ್ರೆ ಸಕಾರಾತ್ಮಕ. ಅಂತ ಸಂದರ್ಭದಲ್ಲಿ ದೂಷಿತ ಸ್ವಪ್ನಗಳು ಮ್ಯಾಕ್ಸಿಮಮ್ ಬರೋದಿಲ್ಲ. ಮತ್ತು ಜೀವನದ ಪಥ ಏನಿದೆ ಅದು ಅವರಿಗೆ ಕಠಿಣ ಇರುತ್ತೆ. ದೈವಿಶಕ್ತಿ ಆಗಮನದಿಂದ ಕಠಿಣ ಇರುತ್ತೆ ಅಂದ್ರೆ ಶಿಸ್ತುಬದ್ಧ ಜೀವನ. ಏಕೆಂದ್ರೆ ನಿಮ್ಮನ್ನು ಶಿಸ್ತಿನಿಂದ ತಪ್ಪಿಸಲು ಎಷ್ಟೆಷ್ಟು ಅಗೋಚರ ಕಾರ್ಯಾವಳಿಗಳು ಕೂಡ ಜರುಗ್ತಾವೆ, ಅದು ನಿಮ್ಗೆ ಗೊತ್ತಿರೋದಿಲ್ಲ. ಏಕೆಂದ್ರೆ ದೈವಶಕ್ತಿ ಬರ್ತಾ ಇದ್ದಂತಹ ಪಕ್ಷದಲ್ಲಿ, ದೈವಶಕ್ತಿ ಆಗಮನ ಇದ್ದಂತಹ ಪಕ್ಷದಲ್ಲಿ ಅನ್ಯ ನಿಮ್ಮ ಕುಟುಂಬದವರೇ ಆಗಿರ್ಬೋದು, ಆಸುಪಾಸಿನವರೇ ಆಗಿರ್ಬೋದು, ನೆರೆಹೊರೆಯವರೇ ಆಗಿರ್ಬೋದು, ಸಂಬಂಧಿಕರ ಸ್ನೇಹಿತರೇ ಆಗಿರ್ಬೋದು, ಅವ್ರಿಗೆಲ್ಲ ಕೂಡ ಅವರ ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಆತ್ಮಗಳಿಗೆಲ್ಲ ಬಾಧೆ ಆಗುತ್ತೆ. ವಿಲ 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 ಒದ್ದಾಡ್ತಾವು, ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅವು ಯಾರಿಗೆ ಏನೇನು ತೊಂದರೆ ಕೊಡ್ಲಿಕ್ಕೆ ಬಯಸ್ತಾ ಇರ್ತಾವ ಆ ಸಮಯದಲ್ಲಿ ಅವ್ರಿಗೆ ತೊಂದರೆ ಕೊಡ್ಲಿಕ್ಕೆ ಆಗೋದಿಲ್ಲ, ವಿಲ ವಿಲ ಒದ್ದಾಡ್ತಾ. ಹಾಗಾಗಿ ಯಾವೊಬ್ಬ ಮನುಷ್ಯನಿಗೆ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದಿರುತ್ತೆ, ಆ ಮಂತ್ರಶಕ್ತಿ ಬಲ ಎಂಬತಕ್ಕಂಥದ್ದಿರುತ್ತೆ. ಆ ಮನುಷ್ಯನಿಗೆ ಹಲವು ರೀತಿಯಾಗಿ ಸಮಸ್ಯೆಗಳು ಪ್ರಾರಂಭ ಮತ್ತು ಪ್ರಯತ್ನಿಸ್ತಾ. ಏಕೆಂದ್ರೆ ಅವುಗಳು ಇರ್ಲಿಕ್ಕಾಗೋದಿಲ್ಲ, ಅವುಗಳು ನಿಜ ಬಾಧೆ ಕೊಡ್ಲಿಕ್ಕಾಗೋದಿಲ್ಲ, ಅವಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಅದರಿಂದಾಗಿ ಒಂದಲ್ಲ ಒಂದು ರೂಪದಲ್ಲಿ ದಾಳಿಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಆ ಮನುಷ್ಯನಿಗೆ ಸಂಕಟ ಬಾಧೆಗಳು ಕೂಡ ಇರ್ತಾವೆ. ಶರೀರದಲ್ಲಿ ನೋವು ಬಾಧೆ ಮಾತ್ರ ಅಲ್ಲ, ಅನ್ಯ ರೀತಿಯ ದಾಳಿಯನ್ನು ಕೂಡ ಆ ಒಂದು ದೈವಿಕ ಶಕ್ತಿ ಇರ್ತಕ್ಕಂಥವ್ರು ಸಹಿಸ್ತಕ್ಕಂಥದ್ದು ಮಾಡ್ಬೇಕಾ. ಹಾಗಾಗಿ ಯಾವ ಒಂದು ವಾತಾವರಣ ಈ ರೀತಿಯಾದಂಥ ಸ್ಥಿತಿಗತಿಯನ್ನ ಒಬ್ಬ ಸಾಧಕನಿಗೆ ನಿರ್ಮಾಣ ಮಾಡುತ್ತೆ ಅಂದ್ರೆ ಆ ಸಾಧಕ ನಿಜವಾಗಲೂ ಅಷ್ಟು ಒಂದು ಪವರ್ಫುಲ್ ಮತ್ತು ಶಕ್ತಿಯುತವಾದಂತಹ ಈ ರಕ್ಷಣಾ ಕವಚ, ರಕ್ಷಾ ಕವಚ ಅಂತ ಅವಶ್ಯವಾಗಿ ಹಾಕೊಳ್ಳಿ. ಯಾರು ಮಂತ್ರ ಜಪ ಮಾಡ್ತೀರಾ, ಯಾರು ದೈವಶಕ್ತಿ ಅನುಗ್ರಹವನ್ನು ಪಡೆದಿರ್ತೀರಾ, ಅಂತ ಸಂದರ್ಭದಲ್ಲಿ ನಿಮ್ಮ ಮಂತ್ರಶಕ್ತಿಯಷ್ಟೇ ಬಲಯುತವಾದಂಥ ಸುರಕ್ಷಾ ಚಕ್ರ ನಿರ್ಮಾಣ ಮಾಡಬೇಕು. ಏಕೆಂದ್ರೆ ನಿಮಗೆ ಮಾತ್ರ ಈ ಶರೀರದಲ್ಲಿ ಬಾಧೆ ಸಮಸ್ಯೆಗಳಾಗೋದಿಲ್ಲ, ಬದಲಿಗೆ ಆ ಸಕಾರಾತ್ಮಕ ಶಕ್ತಿ ಬರುವ ಕಾರಣದಿಂದ ನಿಮ್ಗೆ ಗುರುತು ಪರಿಚಯ ಇರಲ್ಲ, ನಿಮ್ಗೆ ಯಾವುದೇ ರೀತಿಯಾದಂಥ ಸಂಬಂಧ ಕೂಡ ಇರಲ್ಲ. ಅಂತ ಕಡೆಯಿಂದೆಲ್ಲ ದಾಳಿ ಆಗುತ್ತಾ. ಯಾಕೆಂದ್ರೆ ನಿಮ್ಮ ಆ ದೈವಶಕ್ತಿಗೆ ಸ್ಥಾನ ದೇಹ, ಜೀವನ, ಅದ್ರ ಮೇಲೆ ಆಕ್ರಮಣ ಮಾಡಲಾಗುತ್ತೆ. ಹಾಗಾಗಿ ದೈವಶಕ್ತಿಯ ಅನುಗ್ರಹವನ್ನು ಪಡೆತಕ್ಕಂಥದ್ದು ಕೂಡ ಹಲವು ಸಮಸ್ಯೆಗಳಿಗೆ ನಿಮಂತ್ರಣವನ್ನ, ಆಮಂತ್ರಣವನ್ನ ನೀಡ್ತಕ್ಕಂಥದ್ದು. ಹಾಗಾಗಿ ಅದನ್ನು ನಿಗ್ರಹಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡಬೇಕು. ನಿಗ್ರಹಿಸದಿದ್ದಂತಹ ಪಕ್ಷದಲ್ಲಿ ಹಾನಿಕಾರಕ ಸ್ಥಿತಿ ಸಾಧಕನಿಗೂ ಆಗತ್ತೆ. ಹಾಗಾಗಿ ದೇಹದ ಬಾಧೆಗಳು ಜೊತೆ ಜೊತೆಗೆ, ಹಾಗಾದ್ರೆ ದೇಹದ ಬಾಧೆಗಳ ನಿವಾರಣೆಗೆ ಏನ್ ಮಾಡ್ಬೇಕು? ಸಕ್ಷಮವಾದಂತಹ ಧ್ಯಾನ, ಸಕ್ಷಮವಾದಂತಹ ಆಹಾರ, ಸಕ್ಷಮವಾದಂತಹ ಊರ್ಜೆ, ಶಕ್ತಿ, ಇದನ್ನ ಅವಶ್ಯವಾಗಿ ಪಡಿತಕ್ಕಂಥದ್ದನ್ನ ಮಾಡ್ಬೇಕು. ಅಂತಹ ಸಂದರ್ಭದಲ್ಲಿ ಶುದ್ಧೀಕರಣ ಹೆಚ್ಚಾದ್ರೆ ಆಗ ದೈವಶಕ್ತಿಯಿಂದ ಬಾಧೆಗೆ ಒಳಗಾಗೋದಿಲ್ಲ. ದೈವಶಕ್ತಿ ಬಾಧೆ ಉಂಟು ಮಾಡೋದಿಲ್ಲ, ಆದ್ರೆ ಅದನ್ನ ಸಹಿಸ್ಲಿಕ್ಕೆ ಜಾಗೃತಿ ಆದಾಗ ಈ ಶರೀರಕ್ಕೆ ಸಂಭಾಳಿಸ್ಲಿಕ್ಕೆ ಆಗೋದಿಲ್ಲ. ಶರೀರದಲ್ಲಿ ವೇದನೆ ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಆ ಮನುಷ್ಯ ಅದಕ್ಕೆ ಮುಂಚಿತವಾಗಿ ಅಥವಾ ಆ ರೀತಿಯಾಗಿ ಆಚರಣೆಯನ್ನು ಮಾಡಿರೋದಿಲ್ಲ, ಗೊತ್ತಿರೋದಿಲ್ಲ, ಇಂತಹ ಸ್ಥಿತಿಗತಿ ಆಗ್ತಾರೆ. ಯಾರಿಗಾಗುತ್ತೆ ಅವ್ರನ್ನ ಕೇಳಿ ಗೊತ್ತಾಗುತ್ತೆ ನಿಮಗೆ. ನೀವು ಕೂಡ ಅಷ್ಟೇ, ನಿಮಗೂ ಇದ್ದಂಥ ಪಕ್ಷದಲ್ಲಿ ಈ ಥರದನ್ನು ಕೂಡ ನೆಗೆಟಿವಿಟಿ ಅಂತ ಅನ್ಬಾರ್ದು, ಬದಲಿಗೆ ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಅದನ್ನ ಗಮನಿಸ್ಬೇಕು. ನೆಗೆಟಿವಿಟಿ ಇದ್ರೆ ನೆಗೆಟಿವಿಟಿ ಕಾರ್ಯಗಳನ್ನೇ ಮಾಡ್ತಾನೆ ಮನುಷ್ಯ, ಅವ್ನು ಬೇಕು ಅಂದ್ರೂ ಬೇಡ ಅಂದ್ರೂ ಕೂಡ ಹೇಗಾದ್ರೂ ಕೂಡ ಮಾಡ್ತಾನೆ. ಅದು ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ರೆ, ದೈವಿಕತೆ ಇದ್ರೆ ಅವಶ್ಯವಾಗಿ ಗಮನಿಸಿ. ಈ ತರ ಬರ್ತಿರ್ತಕ್ಕಂಥದ್ದೆಲ್ಲ ಭಗವಂತನಿಂದ ಕಷ್ಟಕಾರ್ಪಣ್ಯಗಳು ಬರ್ತಿರೋದಿಲ್ಲ, ಬದಲಿಗೆ ನೆಗೆಟಿವಿಟಿ ಹಾವಳಿಯ ಕಾರಣದಿಂದ ಆ ರೀತಿಯಾಗಿ ಬರ್ತಾ ಇರುತ್ತೆ. ಅಂತ ವಾತಾವರಣವನ್ನ ನೀವು ನಿಗ್ರಹಿಸಬೇಕು. ಸುರಕ್ಷಾ ಚಕ್ರವನ್ನು ಅವಶ್ಯವಾಗಿ ನಿರ್ಮಾಣ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂತ ದೈವಿಕ ಊರ್ಜೆ ಪಡೆಯೋದು ಮಾತ್ರ ಅಲ್ಲ, ಅದನ್ನ ಉಳಿಸ್ಕೊಳ್ಳೋದು ಅಷ್ಟೇ ಕಷ್ಟ ಇರುತ್ತೆ. ಯಾಕೆಂದ್ರೆ ಅಶುದ್ಧತೆ ಎಂತಕ್ಕಂಥದ್ದಾದ್ರೆ ಆಗ ದೈವಿಶಕ್ತಿಯ ಉಳಿವಿಕೆ ಇರೋದಿಲ್ಲ. ಅದಕ್ಕೋಸ್ಕರ ಎಷ್ಟೋ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇದನ್ನ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದಕ್ಕೆ ಸಮಯ ಆಗಿದೆ. ಯಾರಿಗಾರು ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನೀವು ಮಾಡ್ಕೋಬಹುದು. ಶಮನ ಅಂತ ಅಂದ್ರೆ ತಣ್ಣಗೆ ಮಾಡ್ತಕ್ಕಂಥದ್ದು. ಟೈಮ್ ಆಗಿದೆ, ಇನ್ನೊಂದ್ ಕಡೆ ಕಮೆಂಟ್ ಮಾಡಿ ಹೇಳ್ತೀನಿ. ಉಪಶಮನ ಅದಕ್ಕೂ ಮೀರಿದಂಥ ಕಾರ್ಯ. ಶಮನ ಅಂದ್ರೆ ತಣ್ಣಗೆ ಮಾಡ್ತು, ಉಪಶಮನ ಅದಕ್ಕೂ ಮೀರಿದಂಥ ಕಾರ್ಯ. ಈಗ ಟೈಮ್ ಆಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡರ್, ಆಯಿಲ್ ಇತ್ಯಾದಿ ಆರ್ಡರ್ ಮಾಡ್ಬೋದು. ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.